ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈ vlogs ನೋಡತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ್ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ಚಾರು ಎಲ್ಲಿ ಹೊಂಟಾಡ್ರಿ ಕೂಡಿ. ಅವರಪ್ಪ ಕರ್ಕೊಂಬಂದ್ರಿ ಈಕಿನ. ಹಂಗೆ ಆ ಬಗಲಿ ಹಂಗೆ ಸುತ್ತ ಓಡಾಕತ್ತಾವ ನೋಡ್ರಿ. ನಮ್ದು ಮನೆ ಅನ್ನೋದು ನೆನಪಿಲ್ದ ಓಡಾಕತ್ತಾರ. ಹೋಗಿ ಅಲ್ಪ ಸೈಡ್ ಕಟ್ಟಿ ಮ್ಯಾಗ ಕುಂದಿರ್ತಾಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ರೀ. ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು ಎಲ್ಲರಿಗೂ ರೀ. ಒಂದೊಂದು ಸೈಡ್ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಬಸವಣ್ಣನ ಪೂಜೆ ಮಾಡಂಗೆ ಅಂತಾರೆ ರೀ, ಮಣ್ಣೆತ್ತಿನ ಬಸವಣ್ಣನ. ನಾವು ಮಣ್ಣು ಕಾರುಣ್ಯಾಗ ಮಾಡೀವಿ ನೋಡ್ರಿ. ಚಾರು ಆಟ ಆಡಿ ಒಂದು ಕಳ್ದಾಡ್ರಿ. ಈಗ ಇದೊಂದು ಐತೆ ನೋಡ್ರಿ ಇಲ್ಲಿ, ಹಂಗೈತೆ ನೋಡ್ರಿ. ಇದು ನಮ್ಮಲ್ಲೆಲ್ಲ ಕಾರುಣ್ಯಾಗನ ಮಾಡಿರ್ತಾರೆ ರೀ. ಆದ್ರೆ ಒಂದೊಂದು ಸೈಡ್ ಈ ಅಮಾಸಿಗೆ ಮಾಡಂಗೆ ಅಂತಾರೆ ರೀ. ಒಂದೆರಡು ಯಾವ ವಿಡಿಯೋಸ್ ನೋಡೀನಿ ರೀ ನಾನು. ಈಗ ಮಣ್ಣೆತ್ತಿನ ಅಮಾವಾಸ್ಯೆ ಒಳಗೆ ಮಾಡಂಗೆ ಅಂತಾರೆ. ಆಮೇಲೆ ಕಾರುಣ್ಯ ದಿವಸನ, ಕಾರುಣ್ಯಕ್ಕಿಂತ ಮುಂಚೆ ಹೊನ್ನುಗ್ಗಿ ದಿವಸನ ಕೊಟ್ಟಿರ್ತಾರೆ ಅವ್ನ ಬಸವಣ್ಣನ. ಹೊನ್ನುಗ್ಗಿ ದಿವಸ ಇನ್ನು ಜೋಳದ ನುಚ್ಚಿನ ನೈವೇದ್ಯ ಐತ್ರಿ ಅವ್ನ ಬಸವಣ್ಣಗ. ಮರುದಿವ್ಸ ಹುಣ್ಣಿಮೆ ದಿವಸ ಹೋಳ್ಗೆನ ಇರ್ತೈತೆ ರೀ. ಅದ್ರ ಮರುದಿವ್ಸ ಕರ್ಜಿಕಾಯಿ ಕೊಡಬಳಿ ಇವನ್ ಮಾಡಿ ನೈವೇದ್ಯ ಹಿಡ್ದು ಮೂರು ದಿವ್ಸ ಮಾಡಿಬಿಡ್ತೀವಿ ರೀ. ಈಗ ಈಗೇನೈತಿ, ಒಂದೊಂದು ಸೈಡ್ ಈಗ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸನ ಮಾಡಂಗೆ ಅಂತಾರೆ. ಅದು ಏನೋ ಫಸ್ಟ್ ಪಕ್ಕ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ ರೀ ನನಗೆ. ಈ ಸೌಮ್ಯ ಪಾಟೀಲ್ ಅದು ಅದಾರ ನೋಡ್ರಿ, ಯೂಟ್ಯೂಬ್ ಚಾನಲ್ ಐತಿ. ಆ ಸಿಸ್ಟರ್ ಇದ್ರ ಇನ್ಸ್ಟಾ ಒಳಗೆ ಅಪ್ಲೋಡ್ ಮಾಡ್ಯಾರ ಈ ಸದ ನೋಡೀನಿ ರೀ ನಾನು. ಈಗ ಈಗ ಇಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸದ ಪೂಜೆ ಮಾಡ್ತಾರೆ ಆಮೇಲೆ ಅನ್ಕೊಂಡು ಸುಮ್ಮನೆ ನಾನು. ನೋಡೋಣ ರೀ. ಇನ್ನೊಂದು ಒಬ್ಬ ಇಬ್ಬರು ಅದಾರ ರೀ, ಇನ್ನೊಬ್ರು ಅದಾರ ಅವ್ರ ಹೆಸರು ಅಷ್ಟೊಂದು ನೆನಪಿಲ್ಲ ನನಗೆ. ಚಾನಲ್ ಐತ್ರಿ ಅವ್ರದ್ದು. ಅವ್ರೂ ಏನೋ ಹೇಳತ್ತಿದ್ರಿ ಅದ್ರದ್ದು ಬಸವಣ್ಣಂದನ. ನೋಡ್ಬೇಕ್ರಿ ಏನೇನಾಕತ್ತಂತ. ಇದು ನಾವು ಅವಾಗನ ಕರುಣ್ಯಾಗನ ಮಾಡಿ ಮುಗ್ಸಿರ್ತೀರಿ ಅವಾಗ, ಈಗೇನು ಇರಂಗಿಲ್ಲ. ಈಗೇನೈತಿ ಹಂಗೆ ನೈವೇದ್ಯ ಮಾಡಿ ದೇವ್ರಿಗೆ ಬಾನ ಹಿಡ್ಬೇಕು ನೋಡ್ರಿ. ಇನ್ನು ಟಿಕ್ಳಿ ನೋಡ್ರಿ, ಎಷ್ಟು ದೊಡ್ಡದಾಗೈತಿ, ಸಣ್ಣ ಆಗ್ಯಾವ್ರಿ. ಇವು ನನ್ನ ಮಗಳ ಚಾರನ್ನು ಟುಡಾನ್ ಕೈ ಹಿಡ್ಕೊತದ ಸರಿ. ಟಿಕ್ಕಳಿನ ಆಗ್ಯಾವ್ರಿ, ಅದಕ್ಕೆ ದೊಡ್ಡದು ಹಚ್ಕೊಂಡಾನಿ. ಇಲ್ಲಿ ನೋಡ್ರಿ ನಮ್ಮ ಚಾರು ಎಲ್ಲ ಪಿತಾಂಬ್ರ ಎಲ್ಲ ಚಲ್ಕೊಂಡಿರ್ತಳ್ರಿ. ನೀವು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ರೀ ನಾ ಈಗ. ಇಲ್ಲ ಪೂಜೆ ಮಾಡಕ್ಕೆ ಹೂವು ಅದು ರೆಡಿ ಮಾಡಿಟ್ಕೊಂಡ ನೋಡ್ರಿ. ಇವಿಷ್ಟು ಹೂ ನಮ್ಮಲ್ಲಿ ಒನರು, ನಮ್ಮಲ್ಲಿ ಗಿಡದಾಗ ಅರಳಿದ್ದು ರೀ. ಇವತ್ತು ಅಮಾವಾಸ್ಯೆ ಇರೋದಕ್ಕೆ ಹೂ ಹೆಚ್ಚಿಗೆ ಅರಳೋದಕ್ಕೆ ಹಿಂಗೆ ಐತೆ ನೋಡ್ರಿ. ಹ್ಞೂ ಇವೆರಡು ನೋಡ್ರಿ ನಮ್ಮ ಮಗ್ಗಿದಾವ ನೋಡ್ರಿ. ಇದೊಂದು ಗಿಡ ಬೇರೆ ಐತ್ರಿ ಅದು. ಇವು ಮಗ್ಗಿನ ಅದಾವ್ರಿನ ಬಿಟ್ರೆ ಇವೇನೈತಿ ಈ ಥರದೊಂದು ಗಿಡ ಬೇರೆ. ಇವು ಬೇಷ ಒಂದು ಹತ್ತು ಹನ್ನೆರಡು ಹೂ ಆಗ್ಯಾವ್ರು. ಇವು ಎಲ್ಲಿ ನಿನ್ನೆ ಸಂತೆ ಇಲ್ಲರ ಹಂಗೆ ಸಂತೆ ತೊಗೊಂಬಂದ ಇವನ್ನ.
ಅದಾದ್ಮ್ಯಾಗ ಇವು ಬಟ್ಟಲು ಹೂವು ಅದ ನೋಡ್ರಿ ಇಲ್ಲಿ. ಒಂದೊಂದು ಕಡೆ ಒಂದೊಂದು ಥರ ಆತಾರೆ ಇವು ಬಟ್ಟಲು ಹೂವು. ಇವು ನಮ್ಮಲ್ಲಿ ಅದಾವ್ರಿ ಗಿಡ. ಭಾಳ ಏನಾಗಂಗಿಲ್ಲ ರೀ ಹೂ. ಇಷ್ಟು ಹೊಂಟಾವ್ರಿ. ಇನ್ನು ನೋಡ್ತೇನೆ ರೀ, ಇಷ್ಟ ಯಾಕೋ ಚಲೋ ಅನ್ನಿಸ್ಲಿಲ್ಲ ಅಂದ್ರೆ ಹೂವು ಇನ್ನೊಂದು ಸ್ವಲ್ಪ ಬೇಕು ಅನಿಸ್ತಂದ್ರೆ ತರಿಸ್ತೇನೆ ರೀ ಮತ್ತೆ. ಇಲ್ಲಿ ಹನುಮಂತವ್ರ ಪೂಜೆ ಮಾಡಾಕ ಕೊಡ್ತಿರ್ತಾರೆ ಹೂವು. ಇನ್ನು ಪತ್ರಿಯನ್ನು ಕೊಟ್ಟಿಲ್ಲ ರೀ, ಯಾಕೋ ನೋಡ್ಬೇಕ್ರಿ ನಾ ಇದು ಕೊಟ್ಟಿಲ್ಲ. ನೋಡ್ರಿ ಇಲ್ಲಿ ಹಿಂಗೆ ನೀರು ತಿಳಿ ಭಾಳಾಗಿದ್ದು ಅಂದ್ರೆ ಇವ ಕಟ್ ನೀರು ಬ್ಯಾಳೆ ಕುದಿಸಿದ್ದು. ಬ್ಯಾಳೆ ಕುದಿರ್ತಾವಲ್ಲ ರೀ, ಹಿಂಗೆ ಮುಗಿಸ್ಕೋದ್ರಿ ಒಂದು ಬ್ಯಾಳೆ. ಇವಾಗ ಸುಡುವುದ್ರಿಂದ ಹೊಗೆ ಬರತೈತೆ, ನನಗೆ ಕ್ಯಾಮ್ರಾಕ್ಕನ ಹತ್ತದ್ರ ಹೊಗೆ ಬಂದು ಹಿಂಗಾಗಿ ಕ್ಲಿಯರ್ ಕಾಣವಲ್ದು. ಹಿಂಗೆ ಹಿಂಗೆ ಮುಗಿಸ್ಕೊಂಡ್ರೆ ಹಿಂಗೆ ನೋಡ್ರಿ, ಹಿಂಗೆ ಮುಗಿಸ್ಕೊಂಡ್ರೆ ಬ್ಯಾಳೆ ಒಳಗಿಂದ ಒಂದು ಸ್ವಲ್ಪ ರಸ ಬಿಟ್ಟು ಹಿಂಗೆ ಗಟ್ಟಿ ಆಕತ್ರಿ ಅದು. ಗಟ್ಟಿ ಅಂದ್ರೆ ಭಾಳ ಗಟ್ಟಿ ಅನ್ಬೇಕಾಗಿಲ್ಲ, ಅತಿ ತಿಳಿ ನೀರಿನ ಗತೆ ಆದ್ರೆ ಸಾರು ಚಲೋ ಆಗಂಗಿಲ್ಲ ರೀ. ಹಿಂಗಾಗಿ ಒಂದು ಸ್ವಲ್ಪ ಹಿಂಗೆ ಭಾಳ ಮುಗಿಸ್ಕೊಂಡ್ರೆ ಅಂದ್ರೆ ತಾನೇ ಬರ್ತೈತೆ ರೀ. ಹಿಂಗೆ ಸೊಪ್ಪು ಯಾಕೆ ಇರ್ತೈತೆ ಅಂದ್ರೆ ನೋಡ್ರಿ, ಇಲ್ಲಿ ಕಾಣ್ತೈತೆ ನೋಡ್ರಿ, ಇಲ್ಲಿ ಚಮಚದಾಗೈತೆ ನೋಡ್ರಿ. ಹಿಂಗೆ ಸೊಪ್ಪು ಇದ್ರ ಕಡ್ಲೆ ಬೇಳೆ ಸೊಪ್ಪು ಇರೋದು. ಅದು ಯಾಕೆ ಇರ್ತೈತೆ ಅಂದ್ರೆ ಮನೆ ಬೇಳೆ ಇದ್ದು ಅಂದ್ರೆ ಇರ್ತೈತೆ ರೀ ಅದು. ಅಂಗಡಿ ಬೇಳೆ ಆದ್ರೆ ಪಾಲಿಶ್ ಆಗಿರ್ತಾವೆ, ಹಂಗೇನು ಇರಂಗಿಲ್ಲ. ಇದು ಮನೆ ಬೇಳೆಗೆ ಇರ್ತೈತೆ ರೀ ಹಂಗೆ. ನೋಡಿರಿ ಸಾರಿಗೆ ರೀ ನೀರು. ಇದು ಭಾಳ ಆಳಕ್ಕೆ ಅನಿಸ್ತಂದ್ರೆ ಹೂರ್ಣನೂ ಹಾಕ್ಬೋದು ರೀ. ಹೂರ್ಣ ಹಾಕ್ರೆ ಬೆಲ್ಸಾಕೈತಿ ಅನ್ನೋರು ಇದನ್ನ ಒಂದು ಸ್ವಲ್ಪ ಈ ಚಾನ್ಗಳು ಹಾಕಿ ತಿಕ್ಕಿ ಮುಗಿಸ್ರ ಆತು, ಅದ್ರೊಳಗೆ ಕುಡ್ಕೋತೈತ್ರಿ ತಾನು. ನಾವು ಹೂರ್ಣ ಸಾರಿಗೆ ಭಾಳ ಹಾಕಂಗಿಲ್ಲ ರೀ, ಯಾಕಂದ್ರೆ ಸಾರು ಕುದ್ದು ಕುದ್ದು ನಾಳೆಗೆ ಅನ್ನೋದ್ರಾಗನ ಬೆಲಸ್ ಭಾಳ ಹೊಂಟು ಬಿಡ್ತೈತೆ ರೀ. ಅದ್ರೊಳಗೆ ಬೆಲ್ಸ್ ಬೆಲ್ಸ್ ಅನಿಸ್ಬಿಡ್ತೈತಿ. ಹಿಂಗಾಗಿ ಹೂರ್ಣ ಹಾಕಕ್ಕೆ ಹೋಗಂಗಿಲ್ಲ ರೀ ನಾ ಇಲ್ಲಿ. ಇನ್ನು ಮತ್ತೆ ಹಸಿ ಕೊಬ್ಬರಿ ಅದು ಸುಟ್ಟು ಹಾಕ್ತಿರ್ತೀನಿ ರೀ, ಹಿಂಗಾಗಿ ಗಟ್ಟಿ ಆಕೈತಿ. ಅದನ್ನೇನು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಇದಕ್ಕೆ ಬೆಲ್ಲ ಕುಡ್ಸಿ ಕುದಿಡ್ತೇನೆ ನೋಡಿರಿ. ಇದು ಇದೊಂದು ಕಿಲೋ ಚಕ್ ನೋಡ್ರಿ ಇದು. ಇದು ನೋಡ್ರಿ ಬೆಲ್ಲ ಭಾಳ ಕೆಂಪು ಇತ್ತಂದ್ರೆ ಬಿಳಿ ಬೆಲ್ಲ ಅಷ್ಟು ಚಲೋ ಇರಂಗಿಲ್ಲ ರೀ. ಕರಿದು ಎಷ್ಟು ಬೆಲ್ಲ ಕಪ್ಪು ಇರ್ತೈತೆ ಅಷ್ಟು ಚಲೋ ಇರ್ತೈತೆ ರೀ ಬೆಲ್ಲ. ಇದಾದ್ರೂ ಹಂಗೇನು ಭಾಳ ಚಲೋ ಅಲ್ರಿ ಇದು. ಸುಮ್ಮ ಸಿಕ್ಕಿತ್ತು ತೊಗೊಂಬಂದೇನಿ ರೀ ನಾನು. ಒಂದು ಕೆ ಜಿ ನೋಡ್ರಿ ಇದು. ಇನ್ನು ಹೊಲಸದು ಹೆಂಗೆ ಕೂತೈತೆ ನೋಡ್ರಿ ಮ್ಯಾಗ. ಬೆಲ್ಲ ಅನ್ಕ ಭಾಳ ಇದು ಮಾಡ್ಕೋಬೇಕ್ರಿ. ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ, ಹೂರ್ಣಕ್ಕೆ ಹಾಕಾಗನ್ಕ ಇದಕ್ಕೆ ಹಾಕಿ ಕುದಿಸೋದಿರ್ತೈತಿ, ಚಜ್ಕ ಮಾಡಾಕದು ನೀರು ಹಾಕಿ ಕುದಿಸಿ ತಕೊಂಡು ಸೋಸ್ಕೋಬೋದು ರೀ. ಇದನ್ನೇನು ಸೋಸಾಕ ಬರಂಗಿಲ್ಲ ಏನೂ ಇಲ್ಲ. ನಾವು ನೋಡ್ಕೊಂಡು ಹೊಲಸು ನೋಡ್ಕೊಂಡು ಹಾಕ್ಬೇಕು ನೋಡ್ರಿ ಬೆಲ್ಲ.
ಈ ಬೇಳೆ ಪಲ್ಯ ಮಾಡಿದ್ದೇನೆ ರೀ. ಹಿಂಗಾಗಿ ಒಂದು ಸ್ವಲ್ಪ ಒಂದು ಸ್ಯಾಂಡಿಗೆ ಹಪ್ಪಳ ಹಪ್ಪಳದ ಸ್ಯಾಂಡಿಗೆ ಏನಿಲ್ಲ, ಒಂದು ಸ್ವಲ್ಪ ಕರ್ಕೊಂಬಿಡ್ಬೇಕಂತಂದು ಅವ್ನು ಕರ್ದಾದ್ಮ್ಯಾಗ ಪಲ್ಯದ ಒಗ್ಗರಣೆ ಇದ್ರ ಹಾಕಿಬಿಡ್ತೀನಿ ರೀ. ಎಣ್ಣೆ ಏನು ಕೆಟ್ಕದೈತೆ ನೋಡ್ರಿ. ಸಂತ್ಯಾಗ ತಂದೇನಿ ರೀ ಸರಿಗೆ ನಾನು ಏನು ಯಾವಾಗ ತರಂಗಿಲ್ಲ ರೀ ಹಿಂಗೆ. ಸುಮ್ಮ ಏನೋ ಚಂದ ಅನ್ಸ್ತಂದೇನು ರೀ, ನೋಡೋಣ ಹೆಂಗೆ ಬರ್ತಾವೆ.
ಕಾಕೋರಿ.
ಹೋರಿ ಹಿಟ್ಯಾಕೆ ತಡ ಮಾಡ್ರಿ ಪತ್ರಿ ರೀ.
ಒತ್ತರ.
ಹಾಂ, ದಿನ ಲಗು ತರ್ತಿದ್ರಿ, ಇವತ್ತು ಯಾಕೆ ತಡ ಮಾಡ್ರಿ?
ನಮ್ಮ ಮಮ್ಮಿ ಇದು.
ಇಲ್ಲಿ ಪಲ್ಯ ಮಾಡತ್ತೇನೆ ನೋಡ್ರಿ ನಾನು, ಬೇಳೆ ಪಲ್ಯ ರೀ. ಚೆನ್ನಾಗಿ ಬೇಳೆ ಅಂತಾರೆ ನೋಡ್ರಿ ಅವಕ್ಕೆ. ಕಲರ ಕೇಸರಿ ಕಲರ್ ಇರ್ತಾವೆ ನೋಡ್ರಿ, ತಿಳುವಂಗೆ ತೋರಿಸ್ತೇನೆ ರೀ ನಾನು ನಿಮಗೆ ಇಲ್ಲಿ ವಿಡಿಯೋದೊಳಗೆ. ಅವ್ನು ಭಾಳ ದಿವಸ ಆತು ಪಲ್ಯನ ಮಾಡಿಲ್ಲ ರೀ ನಾ, ಭಾಳ ದಿವಸ ತಂದಿಲ್ಲ. ಅವನೇನೋ ಗಂಡು ಮಕ್ಳು ತಿನ್ನಬಾರ್ದು ಅನ್ನೋದೇನೋ ಕೇಳೀನಿ ರೀ, ಅದು ಎದಕ್ಕಂತೂ ನನಗೆ ಗೊತ್ತಿಲ್ಲ. ಹಿಂಗಾಗಿ ನಾ ಭಾಳ ಹೆಚ್ಚಾಗಿ ತರಕ್ಕೆ ಹೋಗಂಗಿಲ್ಲ ರೀ ಅವನ್ನ. ಆದ್ರೆ ಪಲ್ಯ ಮಾತ್ರ ಚಲೋ ಆಕತ್ರಿ ಅದ್ರದ್ದು. ಒಂಥರ ಕಾಳು ಸ್ವೀಟ್ ಇರ್ತೈತೆ ರೀ, ಹಿಂಗಾಗಿ ಪಲ್ಯ ಖಾರ ಖಾರ ಪಲ್ಯನ ಒಂಥರ ಚಲೋ ಅನಿಸ್ತೈತಿ. ಹಿಂಗಾಗಿ ಯಾವಾಗಾರ ಒಂದು ಸ್ವಲ್ಪ ತಂದೆ ಇರ್ತೇನೆ ರೀ, ಮಾಡ್ತೀರಿ ಯಾವಾಗಾರ ಅಪ್ರೂಪಕ್ಕೆ ರೀ. ಭಾಳ ಏನು ಮಾಡಂಗಿಲ್ಲ ಅದನ್ನ ಪಲ್ಯ, ಯಾವಾಗಾರ ಅಪ್ರೂಪಕ್ಕೆ. ಹೆಚ್ಚಾಗಿ ಕಾಳು ದಿನಸ ನಮ್ಮ ಮನೆಯವ್ರು ಕಡಿಮೆ ರೀ ತಿನ್ನೋದು, ನಮ್ಮ ಟೇಲರ್ ಅವ್ರು ತಿಂತಾರೆ. ಹಿಂಗಾಗಿ ಒಮ್ಮೆ ಅದನ್ನು ಮಾಡ್ತೀವಿ, ಒಮ್ಮೆ ಇದನ್ನು ಮಾಡ್ತಾರೆ, ಅದೇನೇನಿಲ್ಲ. ಅಂದ್ರೆ ನಮ್ಮ ಮನೆಯವ್ರು ಒಟ್ಟು ಕಾಳು ದಿನಸನ ಅಷ್ಟು ಸೇರಂಗಿಲ್ಲ ರೀ ಯಾಕೇನೋ. ಹೆಸ್ರು ಕಾಳನ್ನ ಇದು ಇರ್ತೈತಿ. ಒಟ್ಟು ಯಾವುದೇ ಆಗಲಿ ಬ್ಯಾಳೆ ಪಲ್ಯ ಅಂದ್ರೆ ಅವ್ರಿಗೆ ಸೇರಂಗಿಲ್ಲ ರೀ. ಇಲ್ಲಿ ನಾ ಈಗ ಪಲ್ಯ ಮಾಡ್ಬೇಕಂತ ಚಮಚ ನೋಡ್ರಿ ನಂದು ಎಷ್ಟು ದೊಡ್ಡದೈತಿ, ಕಡಾವಿಗೆ ಹೋಗಿ ಬೀಳಾಕತ್ತೈತ್ರಿ ಅದು. ಕಡಾವಿಗೆ ದೊಡ್ಡದು ಚಮಚ ಸಣ್ಣದು ನಾನು ಹಂಗೆ ತಿರುವ್ಯಾಡಿ ನಾ ಕೈ ಬಿಟ್ನೆಲ್ಲ ಹೋಗಿ ಕಡಾಂಗ್ಯಾಗ ಬಿದ್ದು ಬಿಡ್ತೈತ್ರಿ ಅದು. ಆ ಕಡಾವಿಗೆ ಹಿಡಿಕೊಂಡ್ ಕಿತ್ತವ್ರಿ ಅವು. ನನ್ನ ಮದುವೆ ಸುರ್ಗಿ ಕೊಟ್ಟಿದ್ರಿ ಅದು, ಸುರ್ಗಿ ಕೊಟ್ಟಿದ್ದೈತ್ರಿ ಅದು. ಹಿಂಗಾಗಿ ಮುಗ್ದೈತ್ರಿ ಅದ್ರದ್ದು. ಹಂಗಟ್ ಹಿಂಗಟ್ ತಳ ಎಲ್ಲ ಭಾಳ ತೆಳುವಾಗೈತಿ, ಹಿಡಿಕಿ ಸ್ವಲ್ಪ ಕಿತ್ತು ಹೋಗ್ಯಾವ ರೀ. ಅಂದ್ರೆ ಒಂಚೂರು ಅದಾವು, ಆದ್ರೂ ಯೂಸ್ ಮಾಡ್ತೇನೆ ರೀ. ಚಲೋ ಐತ್ರಿ ಅದು ಕಳಂಗಿ, ಅದನ್ನ ಬಿಡಾಕನ ಆಗೋದಿಲ್ಲ. ಹಿಂಗಾಗಿ ಯೂಸ್ ಮಾಡ್ತೀನಿ ರೀ ಅದನ್ನ ಏನೋ ನಾನು.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ವಾಚ್ ಟೈಮ್ ಭಾಳ ಕಡಿಮೆ ಇತ್ತು ನಂಗೆ. ವಾಚ್ ಟೈಮ್ ಆಕೈತಿ ನಿಲ್ಲು ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟೈತ್ರಿ ನಂದೀಗ. ನೋಡಿರಿ, ವಿಡಿಯೋ ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಒಳಗೆ, ಫ್ರೆಂಡ್ಸಿಗೆ ಅದು ಶೇರ್ ಮಾಡಿ ವಾಚ್ ಟೈಮ್ ಕಂಪ್ಲೀಟ್ ಮಾಡಿರಿ ನನಗೆ. ಇವ ನೋಡಿರಿ ಬ್ಯಾಳೆ, ಅವು ಅಷ್ಟು ಪ್ಯಾಸ್ಲೈಟಿಗೆ ಅಷ್ಟು ಕ್ಲಿಯರ್ ಕಾಣೋಲ್ರಿ, ಅವು ತೋರಿಸ್ತೇನೆ ರೀ ನಾನು ನಿಮಗೆ ಮತ್ತೆ. ಇಲ್ಲಿ ನೋಡಿರಿ, ಇಲ್ಲಿ ಕಾಣ್ಸತ್ತ ನೋಡ್ರಿ ಕ್ಲಿಯರ್. ಹಾಂ, ಇವ ನೋಡಿರಿ ಕೇಸರಿ ಕಲರ. ನೀರ ನೆನೆನ ಒಂಚೂರು ಕಲರ್ ಡಿಮ್ ಆಗೈತ್ರಿ ಅದ್ರದ್ದು. ಪಲ್ಯ ಮಾತ್ರ ಮಸ್ತ್ ಆಕತ್ರಿ, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಅದಾದ್ಮ್ಯಾಗ ನಾ ಇಲ್ಲಿ ಚಪಾತಿ ಮಾಡತ್ತೀನಿ ನೋಡಿರಿ. ಅಂದ್ರೆ ಏಳುದನ ನಾ ಐದುವರೆಗೆ ಅದು ಎದ್ದೀನಿ ರೀ. ಹಿಂಗಾಗಿ ಎಂಟೂವರೆ ಒಂಬತ್ತು ಅದು ಆಗೈತೆ ರೀ ಟೈಮ್ ಚಪಾತಿ ಮಾಡ್ಬೇಕಾರೆ. ಲಗು ಲಗು ಕೆಲಸ ಮುಗಿಸ್ಬೇಕಂತಂದನ ಮಾಡಾಕತ್ತೀನಿ ರೀ. ಈಗ ಅನ್ನ ಕೆಟ್ಟನ್ ರೀ ಈಚೆ ಕಡೆ, ಒಂದು ಕಡೆ ಅನ್ನ ಕೆಟ್ಟ, ಒಂದು ಕಡೆ ಚಪಾತಿ ಮಾಡತ್ತೇನೆ ರೀ ನಾನು. ಅಂದ್ರೆ ಇನ್ನೂ ಕಡ್ಬ ಬೇರೆ ಮಾಡ್ಬೇಕು ರೀ. ಕಡ್ಬ ಅನ್ಕ ನಿಂತು ಮಾಡಲ್ಲ ರೀ, ಕೆಳಗೆ ನಿಂತೆಲ್ಲ ಉದ್ಕೋದು, ಎಲೆ ಉದ್ದೋದು, ತುಂಬೋದು ಎಲ್ಲ ಕೇಳ್ಕೊತ ಮಾಡ್ತೇನೆ ರೀ. ಕರಿದಟ್ಟ ಆಮ್ಯಾಗ ಮಾತಾಡಿ ಎದ್ದು ಬಂದು ಕಡ್ಬ ಕರ್ಕೋತೇನೆ ರೀ. ಎಲ್ಲ ನಿಂತ ನನಗೆ ಕಾಲು ನುಸ್ತಾವೆ ರೀ. ಗ್ಯಾಸ್ ಕಟ್ಟಿ ಮೇಲೆ ನಿಂತು ಮಾಡೋದು ಅನ್ಕೊಂಡ್ರೆ ಹಗರಿಲ್ಲ ರೀ ಅದು. ಅದು ಹೈರಾಣ ಭಾಳ ಆಕತ್ರಿ ಮನುಷ್ಯ. ಅಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ ರೀ, ನಮಗೆಲ್ಲ ಗ್ಯಾಸ್ ಕೆಳಗೆ ಬರಂಗಿಲ್ಲ. ಹೋಲ್ ಇರ್ತೈತಲ್ಲ ರೀ ಗ್ಯಾಸ್ ಕಟ್ಟಿ ಹೋಲ, ಅಲ್ಲಿ ಹಾಕಿರ್ತಾರೆ ಪೈಪ. ಹಿಂಗಾಗಿ ಗ್ಯಾಸ್ ಕೆಳಗೆ ಇಟ್ಕೊಳಕ್ಕೆ ಬರಂಗಿಲ್ಲ ರೀ ಅದನ್ನು. ನಿಂತ ಮಾಡ್ಬೇಕ್ರಿ ನಾವು ಅಡುಗೆ. ಇದು ಗ್ಯಾಸ್ ಕಟ್ಟಿ ಒಂಚೂರು ಗಿಡ್ಡ ಐತ್ರಿ. ಹಂಗೆ ಏನಾರ ಮಾಡಕತ್ರ ಹಂಗೆ ಒಂಚೂರು ಬಗ್ಗಿ ಮಾಡ್ಬೇಕು ನೋಡಿರಿ. ಅಂದ್ರೆ ಸೀದಾ ನಿಂತು ಮಾಡೋದು ಆಗೋದಿಲ್ಲ ರೀ, ಯಾಕಂದ್ರೆ ಎತ್ತರ ಇದ್ದ ಸಂಬಂಧಾಗಿ ಗ್ಯಾಸ್ ಕಟ್ಟಿ ಗಿಡ್ಡ ಐತಿ, ನಾ ಎತ್ತರದನ್ ರೀ. ಇನ್ನು ಪೂಜೆ ಅದೇನು ಮಾಡಿಲ್ಲ ನೋಡಿರಿ ನಾ ಇಲ್ಲಿಗ ಅಲ್ಲಿಗೆ. ಅಂದ್ರೆ ಮಾಡ್ರೆ ಪೂಜೆ ಎಲ್ಲ ಅಡುಗೆ ಅದು ಆಗಿತ್ತು ಮುಂಚೆ ಮಾಡ್ಕೊಂಡಿರ್ತೀನಿ ರೀ, ಇಲ್ಲಾಂದ್ರೆ ಅಡುಗೆಲ್ಲ ಆದ್ಮ್ಯಾಗ ಸಾವಕಾಶ ಮಾಡ್ಕೊತೇನೆ ರೀ. ಯಾಕೋ ಸಂಕಟದಂಗೆ ಆಗತ್ತೈತೆ ರೀ. ಟೈಮ್ ಒಂಬತ್ತುವರೆ ಆಗಿತ್ತು. ಒಂಚೂರು ನಸಕ್ನಾಗಿದ್ರೆ ಸಂಕಟದಂಗೆ ಸಂಕಟದಂಗೆ ಆಕತ್ರಿ ಯಾಕೋ. ಹಿಂಗಾಗಿ ಒಂದು ನೀರಾರು ಕುಡಿಬೇಕು ಗಪ್ಪ ತಂದು ತೊಗೊಂಡಿತ್ತು ನೋಡ್ರಿ ಅಲ್ಲಿ. ಒಂದು ಅರ್ಧ ಚರಿಗೆ ನೀರು ಕುಡ್ದೀನಿ ರೀ. ನೀರು ಕುಡ್ದು ಮತ್ತು ಚಪಾತಿ ಮಾಡಾಕತ್ತೀನಿ ರೀ ನಾನು. ಹಂಗಾಗಿ ನಮ್ಮ ತಮ್ಮ ಒಬ್ಬ ಏನೇನೋ ಮಾತಾಡತ್ತಿದ್ರು, ಅವ್ನು ಕೂಡ ಮಾತಾಡತ್ತಿದ್ನಿ. ಅವಂಗೂ ಕಾಲಿನೂ ತದ್ದೆಲ್ಲ ಕಡಿಮೆ ಆಗ್ಯಾವ ರೀ, ತದ್ದು ಭಾಳ ಆಗಿದ್ದವು ಕಾಲಿಗೆ. ಆದ್ರೆ ಅದೊಂದು ದೇವ್ರ ಪುಣ್ಯ ಅನ್ನೋದ್ರಿ, ಒಂದು ನಾಲ್ಕೈದು ದಿನದಾಗನಾಗ ಹೋಗಿಬಿಟ್ಟುರೆಲ್ಲ. ನಾವು ಅವಂಗಾಗಿದ್ದು ನೋಡ್ರಿ ಹೊಕ್ಕಲ್ಲ ಆಮೇಲೆ ಅನ್ಕೊಂಡೀನಿ ರೀ. ಮತ್ತು ತದ್ದು ಸುಂಕು ಇರ್ತೈತೆ ರೀ ಅದು. ಸುಂಕಿನ ಸಂಬಂಧ ಮತ್ತೊಬ್ರು ಮತ್ತೊಬ್ರಿಗೆ ಹರಡ್ತೈತೆ ರೀ ಅದು. ಅವರು ಅರ್ವಿ ಅದು ಬೇರೆನೇ ಒಗಿಬೇಕತ್ರಿ ಉಗ್ಯಾನದಾಗ ಅದು. ಆದರೂ ಏನೋ ಬಿಸ್ನೀರಾಗ ಎದ್ಬೇಕತ್ರಿ ಅದ್ರೊಳಗಿನ ಸುಂಕೆಲ್ಲ, ಅರ್ವಿ ಒಳಗೆ ಕೂತಿದ್ದ ಸುಂಕೆಲ್ಲ ಕಿತ್ತು ಹೋಗ್ಬೇಕಾರೆ ಅರ್ವಿ ಅವರು ಅಷ್ಟೇ ಬಿಸ್ನೀರಾಗ ಎದ್ದು ಬೇರೆ ಒಗ್ದು ಹಾಕ್ಬೇಕತ್ತ. ಇದೇನು ಗೊತ್ತಿದ್ದಿಲ್ಲ ನೋಡಿರಿ ತದ್ದಾದ್ರೆ ಹಿಂಗೆ ಆಕೈತೆ ಅನ್ನೋದು ನನಗೆ. ಈಗ ನಮ್ಮ ತಮ್ಮಂದಾಗನ ಮಂದಿ ಹೇಳೋಣ ಗೊತ್ತು ರೀ, ಇಲ್ಲಂದ್ರೆ ಏನೂ ಗೊತ್ತಿಲ್ಲ ರೀ ನನಗೆ. ಮತ್ತು ಅದ್ರೊಳಗೆ ನಮ್ಮ ಚಾರುಗೂ ನಿನ್ನ ಕ್ಯಾಂಟ್ ಕೆಂಪು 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 ಗದು ಆಗಿಬಿಟ್ಟಿದ್ರು ಮೈ ತುಂಬ. ಅದಕ್ಕೂ ಅಂಜಿಬಿಟ್ಟಿವ್ರಿ ನಾವು, ಎಲ್ಲಿ ಈಕಿಗೂ ತದ್ದನ ಆತೆ ಆಮೇಲೆ ಅನ್ಕೊಂಡು. ಅಂದ್ರೆ ಸೋಂಕಿನ ಸಂಬಂಧಾಗಿ ಹರಡ್ತೈತತ್ರಿ ಒಬ್ರಿಗೊಬ್ರಿಗೆ. ಅದಕ್ಕೆ ಅವನು ಹಾಸಿಗೆ ಅದು ಬೇರೆ ಇಡಿರಿ, ಅವನ್ನ ನಿಮ್ಮ ಹಾಸಿಗೆ ಅದು ಮನಸ್ಕೋಬೇಡ್ರಿ ಅಂತಂದು ಹೇಳಿದ್ರು ರೀ. ಅವ್ನು ಬೇರೆನೇ ಮಲ್ಕೋತಾನೆ ಬಿಡ್ರಿ ಅದೆಲ್ಲ ಕರೆ.
ಅಂದರು ಕಾಟ ಮ್ಯಾಗ ಓಡಾಡ್ತಾನಲ್ಲ ರೀ ಬಂದು ಬಂದು. ಮತ್ತು ಅಲ್ಲೇ ಕಾಟ ಮ್ಯಾಗ ಚಾರು ಮನ್ಕೋತಾಳೆ, ನಾನು ಮನ್ಕೋತೀನಿ, ಎಲ್ಲರೂ ಮನ್ಕೊಳ್ತೀವಿ ರೀ. ಅವಂಗೆ ಆಕಿಗೆ ಚಾರು ಒಂದು ಸ್ವಲ್ಪ ಹಂಗೆ ಕೆಟ್ಟ ಕೆಂಪು ಕೆಂಪು ಮೈ ತುಂಬ ಗದುವಾಗನ ಅವಂಗೆ ಕಾಟ ಮ್ಯಾಗ ಮನ್ಕೋಬೇಡ ತಂದು ಸಿಟ್ಟು ಬಂದು ಬೇಯ್ದು ಬಿಟ್ನಿ ರೀ. ಬೇಯನ ಎರಡು ತಾಸು ಏನೂ ಮಾಡಲಿಲ್ಲ ಹುಡುಗ, ಸುಮ್ಮ ಕೂತ್ಬಿಟ್ರೆ. ಅವಂಗೂ ಮನ್ಸಿಗೆ ಇದ್ದಂಗೆ ಆತು ಆಮೇಲೆ ಅದು. ಆದ್ರೆ ಏನು ಮಾಡೋದು ರೀ, ಸಣ್ಣ ಹುಡುಗಿ ತಡ್ಕೋಬೇಕಲ್ಲ ರೀ. ಹಿಂಗಾಗಿ ನಂಗೆ ಸಿಟ್ಟು ಬಂದಂಗಾಗಿ ಬೇಯ್ದ್ರಿ ಅವನಟ. ಬೇಯನ ಮನ್ಕೋದು ಬಿಟ್ಟಾನ ರೀ ಕಾಟ ಮ್ಯಾಗ. ಅವನು ಹಾಸಿಗೆ ಮಾಡ್ಕೊಂಡು ಮನ್ಕೋತಾನೆ ರೀ. ಆದರೂ ಏನು ಚಟ ನೋಡಿ, ಬರೀ ಹಗಲೆಲ್ಲ ಮನ್ಕೋದು ಬರೀ ಮನ್ಕೋದು ಮಾಡ್ತಾನೆ ರೀ. ಗುಳ್ಗೆ ಅದು ಏನು ನಿದ್ದೆ ಬರ್ತೈತೋ ಹೆಂಗೋ ಗೊತ್ತಿಲ್ಲ ರೀ. ಗುಳ್ಗೆ ಔಷಧ ಬೇರೆ ಐತ್ಲ ರೀ, ಹಿಂಗಾಗಿ ಅದಕ್ಕೆ ಮನ್ಕೋತಾನೋ ಎದಕ್ಕೋ ಗೊತ್ತಿಲ್ಲ, ಭಾಳ ಮನ್ಕೊಳ್ತಾನೆ ರೀ ಅದ್ರಾಗ. ನಮ್ಮ ಚಾರುನ ಏನೈತಿ ದವಾಖಾನೆ ತೋರ್ಸ್ಕೊಂಬರ್ಬೇಕಂತಂದು ಅಂದ್ಕೊಂಡಿದ್ದೀವಿ ರೀ. ಡಾಕ್ಟ್ರಿಗೆ ಫೋಟೋ ಹೊಡೆದು ಬಿಟ್ಟರು ಅವ್ನ್ಗೆ. ತದ್ದೇನಲ್ಲದು ಏನೋ ಹಿಂಗೇನ್ರ ಮನ್ಕೊಂಡಾಗದು ಜಾಡ್ ಹುಡುಗಿ ಅದು ತಿರುಗಾಡಿತ್ತಂದ್ರೆ ಮತ್ತು ಏನ್ರ ಹಿಂಗೆ ಕೋರಿಗಳು ಆಡಿತ್ತಂದ್ರೆ ಆಗಿರ್ತೈತಿ, ಇದೇನು ತದ್ದೇನಲ್ಲ ಅಂತಂದ್ರೆ. ಅದು ಹೆಂಗೆ ಆಕೈತಂದ್ರೆ ಪೈಲ ಹಿಂಗೆ ಕಾಯಿನ್ ಹುಳ ಕಡ್ದವ್ರ ಸಣ್ಣ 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 ಗುಳ್ಳೆಗಳು ರೀ. ಆ ಗುಳ್ಳೆ ಆದ ಒಂದು ತಾಸಿಗೆ ಪಡು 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 ದಮ್ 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 ಗದುವಾಗಿ ಕೆಂಪಾಗಿ ಬಿಡೋರು. ಹಿಂಗಾಗಿ ಅಂಜಿದ್ರು ನಾವು ಮೊದ್ಲು ಆಕಿದು ಬಿಳಿ ಮೈ, ಹಿಂಗಾಗಿ ಮನ್ಗ ಎದ್ದು ಕಾಣಿಸೋರು ಅವು. ಹಿಂಗೆ ಯಾಕಾತು ಹುಡುಗಿ ಅನ್ನಂಗೆ ರೀ. ಆದ್ರೆ ಆಕೇನಿಲ್ಲ ರೀ, ಆಕೆ ನಾರ್ಮಲ್ ಆರಾಮಾಯಿದ್ರು. ಆಕಿಗೆ ಅವು ಆಗ್ಯಾವ ಅನ್ನೋದು ಸದಾ ಇದ್ದಿದ್ದಿಲ್ಲ, ಆರಾಮ ಮಾಡ್ತಾಳ್ರಿ ಆಕೆ, ಅದೊಂದು ಟೆನ್ಷನ್ ಇದ್ದಿದ್ದಿಲ್ಲ. ಆಕೆ ಏನ್ರ ತ್ರಾಸು ಮಾಡ್ಕೋತಾಳಂದ್ರೆ ಅವು ಏನದಾವೇನೋ ಅಂತಂದು ಅನ್ಕೊಟ್ಟಿದ್ದಿದ್ರು ನಾವು. ಆದ್ರೆ ಆಕೇನಿಲ್ಲ, ಆರಾಮ ಮಾಡ್ತಾಳ್ರಿ ಆಕೆ. ಹಿಂಗಾಗಿ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ನೋಡೋನು ಮುಂಜಾನೆ ಅನ್ನೋದ್ರಾಗ ಹೋದ್ರೆ ಹೋಗಿರ್ತಾವೆ, ಹೋಗಲಿಲ್ಲ ಅಂದ್ರೆ ದವಾಖಾನೆ ಹೋಗಕ್ಕೆ ಬರ್ತೈತಿ ಅಂತಂದು ಅನ್ಕೊಂಡೇವು ರೀ. ಮುಂಜಾನೆ ಎದ್ದು ನೋಡಿದ್ರಾಗ ಅಷ್ಟು ಏನು ಹೋಗಿದ್ದಿಲ್ಲ, ಸ್ವಲ್ಪ ಹೋಗಿದ್ದು ರೀ. ಸ್ವಲ್ಪ ಡಿಮ್ ಆಗಿದ್ದು ರೀ, ಕ ಎಲ್ಲ ಹೋಗಿದ್ದು ರೀ. ಒಂದು ಸ್ವಲ್ಪ ಸ್ವಲ್ಪ ಇದ್ದು ನೋಡೋಣ, ಇನ್ನೊಂದು ಸ್ವಲ್ಪ ಸಂಜೆ ತನಕ ನೋಡೋಣ, ಹೋಗಲಿಲ್ಲ ಅಂದ್ರೆ ಪೂರ ಸಂಜೆಗೆ ಹೋಗೋಣ ದವಾಖಾನಿಗೆ ಅಂದ್ರೆ ಮನ್ಯಾಗ ಆದ್ರೆ ಆ ಥರ ಅಂದ್ಕೊಂಡು ಬಿಟ್ಟಿವಿ ರೀ. ಇಲ್ಲಿ ನಮ್ಮ ತಮ್ಮ ಅಮಾಸಿಗೆ ತೆಂಗಿನಕಾಯಿ ಸುಲಿಯತ್ತಾನ ನೋಡಿರಿ. ಒಂದು ಕಾಯಿ ಅಲ್ಲಿ ನಿಮ್ಮ ಕಾಲ ತುಳಿದು ತೋರಿಸಿ ನೋಡಿರಿ. ಹಾಂ, ಇಲ್ಲೈತೆ ನೋಡಿರಿ. ಇದು ಇದು ಏನೂ ಇಲ್ಲ ನೋಡಿರಿ, ಒಳಗೆ ಪಟ್ಟಿ ಸದ ಇಲ್ಲ ರೀ ಅದಕ್ಕೆ. ಹಂಗೆ ಮ್ಯಾಗ ಸೊಪ್ಪು ಅಷ್ಟೇ ಐತ್ರಿ ಬರೀ. ಹೆಂಗೆ ನೋಡ್ರಿ ಅದು ಏನೇನೋ. ನಮ್ಮ ಚಾರು ಬೇಕಲ್ಲೇ ತಿರುಗಾಡತ್ತಾಳು. ಅವ ತೆಂಗಿನಕಾಯಿ ಸುಲಿಯತ್ತಾನ ರೀ ಅಮಾಸಿದ ಸಂಬಂಧಾಗಿ. ಅದು ಸುಲಿದಿಲ್ಲೇ ಮನೆ ಬಾಜುದವ್ರದ್ದು ಐತ್ರಿ, ಅದನ್ನ ತೊಗೊಂಬಂದಿದ್ದ. ನಮ್ಮ ಮನೆಯವ್ರ ಕೈಯಲ್ಲಿ ಕಾಯಲ್ಲಿ ಹೊಲ್ದಾನ ಅವ್ರ ಕಡೆ ತೊಗೊಂಬಂದಾರ ರೀ. ಅವ್ನ ಕಾಯಿ ಸುಲ್ಕೊಂಡಿಲ್ಲ, ಹಂಗೆ ತೊಗೊಂಬಂದ್ಬಿಟ್ಟಾರು. ಹಿಂಗಾಗಿ ಸುಲಿಯಾಕ ಹಚ್ಚೇನಿ ರೀ. ಇಲ್ಲಿ ಒಂದು ಎಂಟು ಒಂಬತ್ತು ಕಾಯಿ ಬೇಕಾಗ್ತಾವೆ ನಮಗೂ ಅಮಾಸಿಗೆ. ಹಿಂಗಾಗಿ ಸುಲಿಯಾಕ ಹಚ್ಬಿಟ್ಟೇನಿ ಅವನ್ನ. ಇವರೇನೋ ಹದಿನೈದು ಕಾಯಿ ತೊಗೊಂಬಂದಾರತ್ರಿ. ಉಳ್ದದ್ದು ಮತ್ತು ಚಟ್ನಿಗೆ ಅದು ಬರ್ತಾವೆ, ಇಲ್ಲಂದ್ರೆ ಮತ್ತೆ ಮುಂದೆ ಯಾವಾಗಾರ ದೇವ್ರಿಗೆ ಬರ್ತಾವೆ. ಅವೇನು ಸುಲಿದ್ರೆ ಆನಿಸಿ ಕೆಡ್ತೈತ್ರಿ ಕಾಯಿ. ಇದೇನು ಸುಲ್ದಿಲ್ಲ ಏನಿಲ್ಲ, ಸೊಪ್ಪು ಐತಿ, ನಡಿತೈತಿ. ಗೊಂಬೆ ಅದು ನಿನ್ನ ಮನೆ ಸ್ವಚ್ಛ ಮಾಡಿ ಹಂಗೆ ಇಟ್ಕೊಂಡ ನೋಡ್ರಿ. ನಾ ಹಿಂಗೆ ರೆಡಿ ಆಗೈತೆ ನೋಡ್ರಿ ಈಗ. ಕುದಿಸಿ ಆಮ್ಯಾಗ ಹುರ್ನ ಚೆನ್ನಾಗಿ ತಿಕ್ಕಿ ಇಟ್ಟೇನ್ರಿ ನಾ. ತಿಕ್ಕಿ ಭಾಳ ತಾತ್ರಿ ತಿಕ್ಕಿಟ್ಟ. ಪೈಲನ ಹೂರ್ಣ ತಿಕ್ಕಿಟ್ಟು ಚಪಾತಿ ಮಾಡೀನಿ ನಾನು. ಈಗೆಲ್ಲ ಆರೈತಿ ಈಗ ಸದ್ಯದ ಆರಿ ಹಿಂಗಾಗೈತಿ. ಇದಕ್ಕೆ ಒಂದೊಂದೆರಡು ಏಲಕ್ಕಿ ಜಜ್ಜಿ ಹಾಕೋತೀನಿ ನೋಡ್ರಿ ನಾ. ಜಜ್ಜಿ ಹಾಕೊಂಡು ಕಡ್ಬ ಮಾಡ್ತೀನಿ ರೀ, ಹೋಳ್ಗೆ ಏನು ಮಾಡಂಗಿಲ್ಲ. ಈ ಹೋಳ್ಗೆ ಚಪಾತಿ ಅದು ಈಗ ಹೋಳ್ಗೆ ಸೀಕರ್ಣಿ ತಿಂದು ತಿಂದು ಸಾಕಾಗಿ ಅಂದಂಗೆ ಆಗಿಬಿಡ್ತ್ರಿ ಈಗ. ಅದಕ್ಕೆ ಸುಮ್ಮ ಕಡ್ಬ ಮಾಡ್ಬೇಕು ಅನ್ನೋದೈತ್ರಿ ಸರಿಗೆ. ಇಲ್ಲಿ ರೆಡಿ ಮಾಡ್ಕೊಂಡೆ ನೋಡ್ರಿ ನಾ ಕಡ್ಬ ಮಾಡಕ್ಕೆ. ಇವನ್ನ ಸಣ್ಣ ಸಣ್ಣ ಉಳಿ ಮಾಡಿ ಇಟ್ಕೊಂಡೇನಿ ರೀ. ಇನ್ನು ಎಲೆ ಉದ್ದಿ ತುಂಬ್ಕೋಬೇಕು ರೀ. ನೋಡಿರಿ, ವಿಡಿಯೋದೊಳಗೆ ಯಾವುದೂ ತೋರಿಸಿಲ್ಲ ರೀ ನಾನು. ನೀವು ತೋರ್ಸಂದ್ರೆ ಮತ್ತೆ ಮುಂದಿನ ವಿಡಿಯೋದೊಳಗೆ ತೋರಿಸ್ತೇನೆ ರೀ. ಇದು ಹೂರ್ಣ ಒಂಚೂರು ಕರ್ಗ ಯಾಕಾಗೈತೆ ಅಂದ್ರೆ ಬೆಲ್ಲ ಕಪ್ಪೈತ್ಲ ರೀ, ಹಿಂಗಾಗಿ ಆಗೈತಿ. ಸಕ್ಕರೆ ಅದು ಹಾಕಿದ್ರೆ ಬೆಳಗ್ಗೆ ಹಾಕೋದು ಹೂರ್ಣ. ಅದನ್ನು ಸಕ್ರೆ ಹಾಕಿರ್ತೀನಿ ಒಮ್ಮೊಮ್ಮೆ ಅದನ್ನು. ಅಂದ್ರೆ ಸಕ್ಕರೆ ಅಷ್ಟು ಚಲೋ ಅಲ್ಲ, ಆಮ್ಯಾಗ ಬಿಳಿ ಬೆಲ್ಲ ಇದ್ರೂ ಅಷ್ಟು ಚಲೋ ಅಲ್ಲ. ಹಿಂಗಾಗಿ ಒಂದು ಸ್ವಲ್ಪ ಬೆಲ್ಲ ಕರಗಿದ್ದು ನೋಡಿರ್ತೇನೆ ರೀ, ಹೆಚ್ಚಾಗಿಲ್ಲ ತರಕ್ಕೆ ಹೋದ್ರು. ಹಿಂಗಾಗಿ ಹೂರ್ಣ ಸ್ವಲ್ಪ ಕಪ್ಪಾಗೈತೆ ನೋಡ್ರಿ. ನಾವು ಹೋಳ್ಗೆ ಮಾಡ ಕಡುಬ ಮಾಡ್ತಿದ್ದೇನೆ ರೀ. ಹಸಿಮೆಣ್ಸಿನ್ಕಾಯಿ ಹಾಕಿ ಕಟ್ಟಿನ ಸಾರು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಎಲ್ಲ ಮಸಾಲೆ ಒಮ್ಮೆ ಹಾಕಿ ಹುರ್ಕೊಂಡ್ರೆ ಒಂದು ಹುರಿತೈತಿ, ಒಂದು ಹೊತ್ತೈತಿ, ಹಿಂಗೆ ಆಕತ್ರಿ. ಎಲ್ಲ ಒಮ್ಮೆ ಸಪ್ರೇಟ್ ಸಪ್ರೇಟನ್ನು ಹುರ್ಕೋರಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ನೋಡಿರಿ, ಒಂಚೂರು ಬಿಸಿ ಮಾಡ್ಕೊರಿ, ಅಟ್ಟೇನು ಭಾಳ ಏನಿಲ್ಲ. ಒಂದು ಸ್ವಲ್ಪ ಕಣ್ಣು ಬರಂಗೆ ಹುರ್ಕೋರಿ ಅವನ್ನ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ನೋಡಿ ಹುರ್ಕೋರಿ. ಅದಾದ್ಮ್ಯಾಗ ಇಲ್ಲಿ ನಾನು ಹವೇಜ್ ಕಾಳು ನೋಡಿರಿ, ಕೊತ್ತಂಬರಿ ಬೀಜ ಅಂತಾರೆ ನೋಡಿರಿ, ಅವ್ನ ಹಾಕೇನಿ ರೀ. ಅದಾದ್ಮ್ಯಾಗ ಚಕ್ಕೆ ಹಾಕೇನಿ ರೀ, ಸಣ್ಣ ಸಣ್ಣ ಒಂದು ನಾಲ್ಕು ಪೀಸ. ಆದ್ಮ್ಯಾಗ ಆದ್ಮ್ಯಾಗ ಒಂಚೂರು ಜೀರಿಗೆ ಹಾಕೇನಿ ರೀ. ಇಷ್ಟು ಹಾಕಿ ಇವನ್ನೆಲ್ಲ ಬಿಸಿ ಮಾಡ್ಕೊರಿ. ಚಲೋ ಹೊತ್ತಂಗೆ ಹುರ್ಕೊರಿ, ಚಟ್ ಚಟ್ ಅಂತ ಸಪ್ಪಳ ಹಾಕಾವ ನೋಡ್ರಿ ಅಲ್ಲಿವರೆಗೆ. ಹುರಿದ ತಗೊಳ್ರಿ ಇವನು. ತೆಗೆದು ಅದು ಹಸಿಮೆಣ್ಸಿನ್ಕಾಯಿ ಏನು ಇಟ್ಟಿಲ್ಲ ಅದ್ರೊಳಗನ ಹಾಕಿಡ್ರಿ. ಅದಾದ್ಮ್ಯಾಗ ಕೊಬ್ಬರಿ ನೋಡಿರಿ, ಹಸಿ ಕೊಬ್ಬರಿ ಆಗಲಿ ಒಣ ಕೊಬ್ಬರಿ ಆಗಲಿ ಸಣ್ಣ ಸಣ್ಣ ಚೂರಾಗಿ ಕಟ್ ಮಾಡ್ಕೊರಿ. ಕಟ್ ಮಾಡಿ ಹಿಂಗೆ ಅವನ್ನೆಲ್ಲ ತಕೊಂಡ್ಮ್ಯಾಗ ಇವನ್ನ ಹುರಿಯಾಕೆ ಹಾಕ್ರಿ. ಕೊಬ್ಬರಿ ಹಸಿ ಕೊಬ್ಬರಿ ಐತ್ರಿ ನಂದು. ನಾ ಯಾವಾಗಾದ್ರೂ ಕಟ್ಟಿನ ಸಾರಿಗೆ ಹಸಿ ಕೊಬ್ಬರಿನ ಹಾಕ್ತೀನಿ ರೀ, ಒಣ ಅದೇನು ಹಾಕಂಗಿಲ್ಲ. ಒಟ್ಟು ಹಸಿದಿದ್ದೇ ಇದ್ದಿದ್ರಂದ್ರೆ ಅನಿವಾರ್ಯ ಕಷ್ಟ ಒಣದು ಹಾಕ್ತೇನೆ ರೀ, ಇಲ್ಲಾಂದ್ರೆ ಏನಿಲ್ಲ. ಇಲ್ಲಿ ಒಂದು ಮಿಕ್ಸಿ ಜಾರ್ ಒಳಗೆ ಕೊತ್ತಂಬರಿ ಹಾಕ್ಕೊಂಡೇನಿ ರೀ, ಆಮ್ಯಾಗ ಕರಿಬೇವು ಹಾಕ್ಕೊಂಡೇನಿ. ಅದಾದ್ಮ್ಯಾಗ ಹುಣ್ಸೆಕಾಯಿ ಹಾಕೊಂಡ್ರಿ. ಹುಣ್ಸೆಕಾಯಿ ಆಮ್ಯಾಗ ಬೆಲ್ಲ ಹಾಕೊಂಡ್ರಿ. ನಾ ಹೂರ್ಣ ಹಾಕೊಳಂಗಿಲ್ಲ ರೀ ಅದಕ್ಕೆ. ಬೆಲ್ಲ ಅಲ್ರಿ ಇದು, ಇದು ಸುಟ್ಟದ ಉಳ್ಳಾಗಡ್ಡಿ ನೋಡಿರಿ. ಒಂದು ಉಳ್ಳಾಗಡ್ಡಿ ಸುಟ್ಟು ತೊಗೋಬೇಕು ರೀ. ಅದಾದ್ಮ್ಯಾಗ ಬೆಲ್ಲ ರೀ. ನಾ ಸಾರಿಗೆ ಹೂರ್ಣ ಹಾಕೊಳಂಗಿಲ್ಲ, ನಾನು ಬೆಲ್ಲ ಹುಣ್ಸೆಕಾಯಿ ಹಾಕಿಬಿಟ್ಟಿರ್ತೀನಿ ರೀ. ಇದಾಗಲೇ ಏನು ಹುರಿದಿಟ್ಕೊಂಡಿಲ್ಲ ಮಸಾಲೆ, ಅದು ಮಸಾಲೆ ಐಟಮ್ ನೋಡಿರಿ. ಅದನ್ನು ಅದ್ರ ಮಿಕ್ಸಿ ಜಾರ್ ಒಳಗೆ ಹಾಕೋರಿ. ಹಿಂಗೆ ಹುರಿದ ನೋಡಿರಿ ಕೊಬ್ಬರಿ, ಹಿಂಗೆ ಒಂಚೂರು ಕಣ್ಣು ಬೀಳ್ದಂಗೆ ಹುರಿದ್ರೆ ಸಾಕು ರೀ. ಅವನು ತೆಗ್ದು ಮಿಕ್ಸಿ ಜಾರಿಗೆ ಹಾಕೋರಿ. ಒಂದು ನುಣ್ಣಂಗೆ ಪೇಸ್ಟ್ ಮಾಡ್ಕೊಂಬರ್ರಿ. ಹಂಗೇನು ಭಾಳ ನುಣ್ಣಂಗೆ ಆಗಬಾರ್ದು, ಒಂಚೂರು ತರಿ ತರಿನ ಆಗಲಿ ರೀ. ಅಂದ್ರೆ ಭಾಳ ನುಣ್ಣಾತಂದ್ರೆ ಸಾರಿಗೆ ಅಷ್ಟು ಚಲೋ ಅನ್ಸಂಗಿಲ್ಲ, ಒಂಚೂರು ತರಿ ತರಿ ಇದ್ರೇ ಚಲೋ ಇರೋದು. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ರಿ. ಅದಾದ್ಮ್ಯಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕಿರಿ. ಅದನ್ನು ಪೇಸ್ಟೂ ಅಷ್ಟು ಚಲೋ ಅನ್ಸಂಗಿಲ್ಲ, ಮನ್ಯಾಗ ಮಾಡ್ಕೊಂಡನಕ ಭಾಳ ಚಲೋ. ನಾ ಯಾವಾಗಾದ್ರೂ ಪೇಸ್ಟೂ ಮಾಡಿಟ್ಟಿರಂಗಿಲ್ಲ ರೀ.
ಬೇಕಾದ ಟೈಮ್ಗೆ ಒಂಚೂರು ಶುಂಠಿ ಒಂದು ಪೀಸ್ ಕಟ್ ಮಾಡ್ಕೊಂಡು ಬೆಳ್ಳುಳ್ಳಿ ಕೂಡ ಜಜ್ಕೊಂಡ್ಬಿಡ್ತೇನೆ ರೀ. ಅದಾದ್ಮ್ಯಾಗ ಇಲ್ಲಿ ಒಗ್ಗರಣೆ ಹಾಕತ್ತೇನೆ ನೋಡಿರಿ. ಒಗ್ಗರ್ಣೆ ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಂಡೇವಿ. ಅದಾದ್ಮ್ಯಾಗ ಶುಂಠಿ ಬೆಳ್ಳುಳ್ಳಿ ಹಾಕೊಂಡ್ರಿ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ ಅದನ್ನು. ಪೂರಾ ಕೆಂಪಂಗೆ ಕರಿಬೇಕು ನೋಡ್ರಿ ಅದು. ಹಂಗೆ ಅಂದ್ರೆ ಹಸಿ ಎಲ್ಲ ಹಾಕಿವಲ್ಲ, ಹಿಂಗಾಗಿ ಹಸಿ ವಾಸನೆ ಹೋಗುತ್ತನ ಚಲೋ ತಂಗೆ ಹುರ್ಕೋಬೇಕು ರೀ. ಹುರ್ಕೊಂಡಾದ್ಮ್ಯಾಗ ಹಿಂಗೆ ನೋಡಿರಿ ಕಲರ್ ಬಂದೈತೆ ನೋಡ್ರಿ, ಅಲ್ಲಿ ಗೋಲ್ಡನ್ ಹಂಗೆ ಕಲರ್ ಬರ್ಬೇಕು ರೀ. ಅದಾದ್ಮ್ಯಾಗ ಒಂಚೂರು ಅರ್ಶಿಣ ಪುಡಿ ಹಾಕಿ ಮಿಕ್ಸಿ ಏನು ಮಾಡ್ಕೊಂಬಂದಿದ್ದಿಲ್ಲ ರೀ, ಅದು ಮಿಕ್ಸಿ ಮಾಡ್ಕೊಂಬಂದಿದ್ದೆಲ್ಲ ಹಾಕ್ಬೇಕು ರೀ ಸಾರಿಗೆ. ಹಾಕಿ ಚಲೋ ತಂಗೆ ಕುದಿಸ್ಕೋಬೇಕು ನೋಡ್ರಿ ಅದನ್ನ. ಇನ್ನೊಂಚೂರು ಆ ಮಿಕ್ಸಿ ಜಾರ್ ಒಳಗನ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು, ಹಾಂ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಅದಾದ್ಮ್ಯಾಗ ಚಲೋ ತಂಗಿ ಸ್ವಲ್ಪ ತಿರುಗಾಡ್ಕೊಂಡು ಕುದಿಸ್ಕೋಬೇಕು ನೋಡಿರಿ. ಹಾಂ ಹೆಂಗೆ ರೊಟ್ಟ ರೊಟ್ಟ ಕುದಿಯಾದತ್ತೆ ನೋಡ್ರಿ, ಹಂಗೆ ಕುದಿಬೇಕು ರೀ. ಅದಾದ್ಮ್ಯಾಗ ಕಟ್ ನೀರು ನೋಡಿರಿ, ಬ್ಯಾಳೆ ಕುದಿಸಿದ್ದು ಏನು ತೆಗೆದಿಟ್ಟಿರ್ತಲ್ಲ ರೀ ಕಟ್ ನೀರು, ಅವ್ನು ಹಾಕತ್ತೇನೆ ನೋಡಿರಿ ನಾ ಇಲ್ಲಿ. ಒಂದು ಕಟ್ ನೀರು ಹಾಕಿ ಒಂಚೂರು ಕೊತ್ತಂಬರಿ ಹಾಕಿ ಉಪ್ಪಟ್ಟು ಹಾಕಿಬಿಡೋದು. ಸಕ್ಕರೆ ಏನು ಹಾಕಂಗಿಲ್ಲ ರೀ, ಯಾಕಂದ್ರೆ ಹುಣ್ಚಿಕಾಯಿ ಬೆಲ್ಲ ಹಾಕಿರ್ತೇನಲ್ಲ, ಹಿಂಗಾಗಿ ಸಕ್ಕರೆ ಏನು ಹಾಕಕ್ಕೆ ಹೋಗಂಗಿಲ್ಲ ರೀ ಇಲ್ಲಿ. ಆಮ್ಯಾಗ ಇನ್ನು ಒಂದು ಎರಡು ಕುದಿ ಕುದಿಸ್ಕೊಂಬಿಟ್ರೆ ಕಟ್ಟಿನ ಸಾರು ರೆಡಿ ಆತು ನೋಡಿರಿ. ಹಿಂಗೆ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಮಸ್ತ್ ಆಕತ್ರಿ ಕಟ್ಟಿನ ಸಾರು. ಯಾವಾಗಾದ್ರೂ ಹೆಚ್ಚಾಗಿ ನಾ ಕಟ್ಟಿನ ಸಾರು ಮಾಡೋದಿದ್ರೆ ಹಸಿಮೆಣ್ಸಿನ್ಕಾಯ್ದು ಮಾಡಿರ್ತೇನೆ ರೀ. ಮಸಾಲೆ ಖಾರ ಏನು ಭಾಳ ಹಾಕಕ್ಕೆ ಹೋಗಂಗಿಲ್ಲ ರೀ. ಸುಮ್ಮ ಯಾವಾಗಾರ ಅಪ್ರೂಪಕ್ಕೆ ಮಸಾಲೆ ಖಾರ ಹಾಕೋದು. ಕಟ್ಟಿನ ಸಾರು ಮಾಡಾದ್ಮ್ಯಾಗ ಪೂಜೆ ಮಾಡ್ಕೊಂಡು ನೋಡ್ರಿ ನಾ ಇಲ್ಲಿ. ಕೆಲಸ ಎಲ್ಲ ಮುಗ್ದಂಗೆ ಆತು ರೀ. ಕಟ್ಟಿನ ಸಾರು ಮಾಡಿ ಒಂಚೂರು ಬದ್ನೆಕಾಯಿ ಪಲ್ಯ ಮಾಡೀನಿ. ಬದ್ನೆಕಾಯಿ ಪಲ್ಯ ಮಾಡಿ ಆದ್ಮ್ಯಾಗ ಮಾಡ್ಕೊಂಡೆ ನೋಡ್ರಿ ನಾ ಇಲ್ಲಿ ಪೂಜೆ. ಅಂದ್ರೆ ಟೈಮನ್ನು ಹನ್ನೆರಡು ಗಂಟೆ ಅದು ಆಗೈತೆ ರೀ, ಈಗ ಲೇಟು ಆಗೈತಿ. ಅಂದ್ರೆ ನಮ್ಮ ಚಾರು ಒಂದು ಸ್ವಲ್ಪ ಯಾಕೋ ಕಿರಿಕಿರಿ ನಡ್ಸ್ಯಾಳ್ರಿ. ಆಕಿನ ಕರ್ಕೊಂಡು ನಾ ಒಂಚೂರು ಕೆಲಸ ಮಾಡ್ಬೇಕಾರೆ ಲೇಟ್ ಆಯ್ತು. ಸರಿಯಾಗಿ ಲಗುನ ಎದ್ದೀನಿ ರೀ ನಾ ಎಲ್ಲ ಕೆಲಸ ಲಗು ಮುಗಿಸ್ಕೋಬೇಕಂತಂದು. ಅಂದ್ರೆ ಹಂಗೆ ಒಂದು ಸ್ವಲ್ಪ ಕೈ ಹಿಡ್ಯಾನ ಲೇಟ್ ಆತು ರೀ. ಹಿಂಗಾಗೈತೆ ನೋಡಿರಿ ಇವತ್ತಿನ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದು ಜಗಿಲಿ ಒಂದು ಸಾಂದ್ ಬಳತ್ರಿ. ನಾಳೆ ಶ್ರಾವಣದ ಲಕ್ಷ್ಮೀ ಪೂಜೆ ಹೆಂಗೆ ಮಾಡೋದು ಏನೋ ರೀ. ಇಲ್ಲಿ ನೋಡಿರಿ ಇದು ಬೇಳೆ ಪಲ್ಯ ನೋಡಿರಿ. ಅದಾದ್ಮ್ಯಾಗ ಇದು ಬದ್ನಿಕಾಯಿ ಪಲ್ಯ ರೀ. ಇದು ಕಟ್ಟಿನ ಸಾರು ನೋಡಿರಿ, ಹೆಂಗಾಗೈತೆ ನೋಡಿರಿ ಸಾರು. ಇವು ಸಂಡ್ಗಿ, ಈ ಹಪ್ಪಳ, ಹಪ್ಪಳನೂ ಅದಾವ ಅದ್ರೊಳಗೇನು ಸಂಡ್ಗಿ ಇಲ್ಲ, ಬಾಯಿಗೆ ಬಂದ್ಬಿಡ್ತೈತೆ ರೀ ಸಂಡ್ಗೆ ತಂದು. ಇದು ಕಡುಬು ನೋಡಿರಿ, ಕಡುಬು ರೀ. ಅದಾದ್ಮ್ಯಾಗ ಕೆಳಗೆ ಚಪಾತಿ ಅದಾವೆ ರೀ, ಎಲ್ಲ ಒಂದ್ರೊಳಗೆ ಹಾಕಿಟ್ಬಿಟ್ಟೇನಿ ರೀ. ಮತ್ತು ಪುರಿ ಒಂದು ಸ್ವಲ್ಪ ಕರ್ದನ್ ರೀ ನಾ. ಕಡುಬ ಮಾಡೋ ಹಿಟ್ಟು ಉಳ್ದೈತೆ ರೀ ಅದು ಕನಕ. ಹಿಂಗಾಗಿ ಅದನ್ನ ಸುಮ್ಮನೆ ಉಳಿಸಿ ಇಡೋದೇನಾಯ್ತದಪ್ಪ ಅಂದು ಕಡುಬ ಕರಿದ್ರ ಕೂಡ ಕರೆದ್ರೆ ಆತಂದು ಪುರಿನೂ ಒಂದು ನಾಲ್ಕು ಉದ್ಕೊಂಡೀನಿ ರೀ. ಹಿಂಗೆ ಮಾಡು ಪುರಿ ಒಂಥರ ಚಲೋ ಅನಿಸ್ತಾವೆ ನೋಡ್ರಿ.
ತಿನ್ನಕ್ಕೆ ಒಂಥರ ಟೇಸ್ಟ್ ಬರ್ತಾವೆ ರೀ. ಅದಾದ್ಮ್ಯಾಗ ನಂಗೆ ಈ ಮಳೆಗಾಲ ಬರೋಣ ದುಡ್ಡು ಒಂದು ಭಾಳ ಇದು ಇಲ್ದಂಗೆ ಆಗಿಬಿಟ್ಟೈತೆ ರೀ, ರೊಟ್ಟಿ ದುರ್ಡಿ. ಹಿಂಗಾಗಿ ಅದನ್ನ ತೆಗೆದ್ಬಿಟ್ಟೇನಿ ರೀ. ನಾನು ತರ್ಬೇಕು ರೀ ಸಂತ್ಯಾಗ, ಅದು ಯಾವಾಗ ಬರ್ತಾವೆ, ದೇ ವಾರ ಏನು ಬರಂಗಿಲ್ಲ, ಯಾವಾಗ ಬಂದಿರ್ತಾವೆ ಅವಾಗ ತರಬೇಕು. ಅದು ಅನ್ನ ನೋಡಿರಿ. ನೋಡಿರಿ, ಇವತ್ತಿನ ಅಮಾವಾಸ್ಯೆ ಅಡುಗೆ ಇಷ್ಟಾಗೈತೆ ರೀ. ಇದು ಊರ ದೇವ್ರ ನೈವೇದ್ಯ ಇರೋದು. ಈಗ ಹೋಗಿ ನಮ್ಮ ತಮ್ಮ ಇಲ್ಲೇ ಕೊಟ್ಟು ಬಂದಾನ ರೀ ಸನಿ ದೇವ್ರಿಗೆ. ಇನ್ನು ಅಗಶ್ಯಾಗ ದೇವ್ರಿಗೆ ನೈವೇದ್ಯ ಹೆಚ್ಚಿ ಕೊಡತ್ತೇನೆ ರೀ ನಾನು. ಅಲ್ಲಿ ಅಗಶ್ಯಾಗ ಒಂದು ಮೂರು ದೇವ್ರಿಗೆ ಕೊಡ್ತೇನೆ ರೀ. ಹಂಗೇನು ಊರ ದೇವ್ರು ಅಂದ್ರೆ ಭಾಳ ಇರ್ತಾರೆ ಊರು ತುಂಬ. ಅಂದ್ರೇನು ನಾವು ಯಾವತ್ತೂ ಕೊಡೋ ದೇವ್ರಿಗೆ ಅಷ್ಟೇ ಕೊಡ್ತೇನೆ ರೀ. ಹಿಂಗೆ ಅಮಾವಾಸ್ಯೆ ಮಾತ್ರ ತಪ್ಸಂಗಿಲ್ಲ ರೀ, ಕೊಟ್ಟೇ ಇರ್ತಾನೆ. ಈಗ ಅಂಕ ತೀರಾ ಭಾರಿ ಅನುಕೂಲ ಇದೆ. ನಮ್ಮ ತಮ್ಮ ಬಂದಾನು, ಯಾರು ಬಾಣ ಒಯ್ತಾರಂತಂದು ಹಾದಿ ನೋಡೋ ಅವಶ್ಯಕತೆನೇ ಇಲ್ಲ ರೀ. ಅವ್ನ ಕೈಯಾಗ ಹಚ್ಚಿ ಕೊಟ್ಬಿಟ್ನಿ ಅಂದ್ರೆ ಹೋಗಿ ಕೊಟ್ಟು ಬರ್ತಾನೆ ರೀ ಅವನು. ಅವ್ನು ಪರೂರು ಅವ ಅನ್ನಂಗಿಲ್ಲ ನೋಡ್ರಿ ಅವ್ನ್ಗೆ, ಎಲ್ಲ ಅಡ್ಡಾಡಿ ತಿರುಗಾಡಿ ನೋಡೇ ಬಂದಿರ್ತಾನೆ ರೀ. ಚರುನ್ ಕರ್ಕೊಂಡು ಹನುಮಪ್ಪನ ಗುಡಿಗೇನು ಹೋಗಿರ್ತಾನೆ ರೀ ಅವ ಆಟ ಆಡಕ್ಕೆ. ನದಗದ ಮುಗಿಸ್ಕೊಳ್ತಾನೆ. ಹಿಂಗಾಗಿ ಎಲ್ಲ ಗೊತ್ತೈತೆ ರೀ ಅವಂಗೆ ಊರಾಗ ದೇವ್ರ ಗುಡಿ ಎಲ್ಲಿ ಅದಾವ ಅಂತ. ಹಿಂಗಾಗಿ ಅವನ ಚಾರುನ ಕೊಟ್ಟು ಕಳಿಸ್ತೇನೆ ರೀ. ಅವ್ರು ಬರೋದ್ರಾಗ ನಾನು ಉಗ್ಯಾನ ಬಾಂಡೆ ಅಟ್ಟೈತ್ರಿ ನನ್ನ ಕೆಲಸ, ಅದನ್ನು ಕೆಲಸ ಮಾಡ್ಕೊಳ್ತೇನೆ ರೀ ನಾನು. ಅವರು ಹೋದ್ರಂದ್ರೆ, ಚಾರು ಇದ್ರಂದ್ರೆ ಮತ್ತೆ ಕಾಡಕತ್ತಾಳ್ರಿ ಆಕಿ. ಅವ್ನು ಹುಡುಗ್ರು ನೈವೇದ್ಯ ಕೊಟ್ಟು ಬರೋದ್ರಾಗ ನಂದು ಒಂಚೂರು ಕೆಲಸ ಆಕೈತೆ ರೀ, ಮಾಡ್ಕೊತೀನಿ ರೀ ನಾನು. ಬಾಂಡೆ ಅಷ್ಟಾರ ಆಕ್ಕವು. ಅಂದ್ರೆ ಒಂದು ಸ್ವಲ್ಪ ಎತ್ಕೊಂಡು ಅಡ್ಡಾಡ್ತಾನೆ ರೀ ಅವ. ಒಂದು ಹತ್ತು ನಿಮಿಷ ಕರ್ಕೊಂಡು ಹೋಗಿ ನಾವು ಏನಾದ್ರು ಹೋಗ್ಕೊತ್ನಂದ್ರೆ ಹೋಗ್ತಾನೆ ರೀ. ಹಿಂಗಾಗಿ ಕೆಲಸ ಈಜಿ ಆಗಿಬಿಡ್ತೈತೆ ರೀ ಮತ್ತಷ್ಟು. ಆಕಿ ಏನೋ ಅಡ್ಗೆ ಮಾಡಕ್ಕೆ ಭಾಳ ಕಾಡಂಗಿಲ್ಲ ರೀ, ಆದ್ರೆ ಒಗ್ಯಾನ ಬಾಂಡೆ ಮಾಡಕ್ಕೆ ಮಾತ್ರ ನಾನು ಬರತ್ನ ತಾಳ್ರಿ ಆಕಿ. ಯಾಕಂದ್ರೆ ಆಕಿನೂ ಒಗ್ಯಾನ ಒಗ್ಯಾಕಿ ರೀ, ಬಾಂಡೆನೂ ತೊಳ್ಯಾಕಿ. ಹಿಂಗಾಗಿ ಬರ್ತನತ್ತೈತೆ ರೀ ಬೇರೆ. ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಕೆಟ್ಟ ತಂಪು ಹವಾ, ಈಗೆಲ್ಲ ಹವಾನ ಸುಮಾರು ಐತ್ರಿ ಮೊದ್ಲು. ಹಿಂಗಾಗಿ ಎಲ್ಲಿದ್ದು ಬೇಡ ಅಂತಂದು ಬಿಟ್ಟಿರ್ತೀನಿ ರೀ, ಆಕಿನ ಕರ್ಕೊಂಡ್ರಂಗಿಲ್ಲ ನಾನು. ಆಕೆ ಮನ್ಕೊಂಡಾಗ ಇಲ್ಲಾಂದ್ರೆ ಆಕಿನೆಲ್ಲ ಕಳಿಸಿ ಉಗ್ಯಾನ ಬಾಂಡೆ ಮಾಡ್ಕೊತೇನೆ ರೀ ನಾ ಹೆಚ್ಚಾಗಿ. ಆಕಿನ ಒಟ್ಟು ಉಗ್ಯಾ ತಂಪೊಳಗೆ ನಿಂದ್ರಿಸ್ಕೊಳಂಗಿಲ್ಲ ರೀ ಅಲ್ಲಿ. ತೆಂಗಿನಕಾಯಿ ಊದಿನ ಕಡ್ಡಿ ಹಾಕೀನಿ ನೋಡಿರಿ. ತೆಂಗಿನಕಾಯಿ ಒಂದು ನಮ್ಮ ಮನೆಯವರು ತಂದಿದ್ರು, ಎಲ್ಲೋ ಯಾರ ಕಡೆನೋ ಹೊಲ್ದಾಗ ತೊಗೊಂಬಂದಿದ್ರತ್ರಿ. ಇಲ್ಲೆಲ್ಲ ಭಾಳ ಸಿಗಂಗಿಲ್ಲ. ಮತ್ತು ಮೂವತ್ತು ರೂಪಾಯ್ಗೆ ಒಂದು ಅದಾವೆ ರೀ ಅಂಗಡ್ಯಾಗನ್ಕ ತೆಂಗಿನಕಾಯಿ. ಹಾಗಾಗಿ ಇದನ್ನೆಲ್ಲ ಒಂಚೂರು ಮನೆ ಕ್ಲೀನ್ ಮಾಡ್ಕೊಂಡು ಬಾಂಡೆ ತೊಗೊಂಡು ಹೋಗ್ಕಂಡ್ರಿ ನಾನು ಆಯ್ತು ಬರೋದ್ರಾಗ. ಇಲ್ಲೆಲ್ಲ ಆಟ ಆಡೋಕೆ ಸಾಮಾನು ಅದನ್ನ ತೊಳ್ದು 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 ಹೋದಾಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ.